ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಏಪ್ರಿಲ್ 27, 2025ರಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ನಡೆಸಿದ ಗುಂಡಿನ ದಾಳಿ ಬಳಿಕ ದೇಶದಲ್ಲಿ ಪಾಕಿಸ್ತಾನದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಆಗ್ರಹಿಸುತ್ತಿರುವ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯುದ್ಧ ಬೇಡ ಎಂದು ಶಾಂತಿಯುತವಾಗಿ ಸಮಸ್ಯೆ ಬಗೆಹರಿಸಿಕೊಳ್ಳಬೇಕೆಂದು ನೀಡಿರುವ ಹೇಳಿಕೆಗೆ ಸ್ಪಷ್ಟನೆ ನೀಡಬೇಕು ಎಂದು ಬಿಜೆಪಿ ವಕ್ತಾರ ಮೋಹನ್ ಒತ್ತಾಯಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಬಿಜೆಪಿ ಮಾಧ್ಯಮ ವಕ್ತಾರ ಮಹೇಶ್ ರಾಜಯರಸ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿಗೆ ನನ್ನ ಜೊತೆ ನಮ್ಮ ನಗರ ಅಧ್ಯಕ್ಷರು ಮತ್ತು ಮಾಜಿ ಶಾಸಕರು ಆದಂಥ ನಾಗೇಂದ್ರ ಅವರಿದ್ದಾರೆ, ಹಾಗೆ ಮಾಧ್ಯಮ ವಿಭಾಗದ ಮಹೇಶ್ ರಾಜ ಅರಸು. ನಾನು ತುಂಬ ದಿನದಿಂದ ಹೇಳಿದ್ದೆ, ನಮ್ಮ ಕಾಂಗ್ರೆಸ್ ವಕ್ತಾರ ಅಂತ ಅನ್ಸ್ಕೊಂಡಿರ್ತಕ್ಕಂಥ ಲಕ್ಷ್ಮಣ್ ಅವರಿಗೆ ಯಾವುದೇ ಪ್ರತಿಕ್ರಿಯೆ ಕೊಡಲ್ಲ ಅಂತ ತೀರ್ಮಾನ ಮಾಡಿದ್ದೀನಿ ಅಂತ ಹೇಳಿದ್ದೆ. ಆದರೆ ಅನಿವಾರ್ಯವಾಗಿ ಮತ್ತೊಮ್ಮೆ ಪ್ರತಿಕ್ರಿಯೆ ಕೊಡೋ ಹಂಗೆ ಅವರು ಮಾಡಿದ್ದಾರೆ. ನಿಮ್ಮೆಲ್ರಿಗೂ ಗೊತ್ತಿದ್ದಂಗೆನೆ ದೇಶದ ಅತ್ಯಂತ ದುರದೃಷ್ಟಕರವಾದಂಥ ಒಂದು ಭಯೋತ್ಪಾದಕ ದಾಳಿ ಪಹಲ್ಗಾಮ್ನಲ್ಲಿ ಈಗ 4 ದಿನದ ಹಿಂದೆ ಆಗಿದೆ. ಅದು ಅಷ್ಟು ಹೇಯ ಕೃತ್ಯ ನಡೆದು 30ಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. ಆ ಸತ್ತಂತ ಮನೆಯವರು, ಅಲ್ಲಿ ಇದ್ದಂಥ ಪ್ರತ್ಯಕ್ಷದರ್ಶಿಗಳು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅವರನ್ನ ಹೇಗೆ ಸಾಯಿಸಿದ್ರು, ಜೊತೆ ಜೊತೆಲಿದ್ದವ್ರನ್ನ ಶರ್ಟ್ ಬಿಚ್ಚಿಸಿ ಪ್ಯಾಂಟ್ ಬಿಚ್ಚಿಸಿ ಕಲೆಮಾ ಓದಿಸೋಕೆ ಯಾರಿಗೆ ಬರೋದಿಲ್ಲ, ನಮಾಜ್ ಮಾಡ್ಲಿಕ್ಕೆ ಯಾರಿಗೆ ಬರೋದಿಲ್ಲ ಅಂತ ಅವರನ್ನ ಗುರಿ ಇಟ್ಟು ಹೊಡೆದಿದ್ದಾರೆ. ಹಿಂದೆ ಒಂದು ಶೋಲೆನಲ್ಲಿ ಒಂದು ಡೈಲಾಗ್ ಇತ್ತು, ಚುನ್ ಚುನ್ಕೆ ಮಾರುಂಗ ಅಂತ. ಆ ರೀತಿ ಆಯ್ಕೆ ಮಾಡಿ ಗುರಿ ಇಟ್ಟು ಹೊಡೆದಿದ್ದಾರೆ. ಅದು ನೀವುಗಳೆಲ್ಲ ವರದಿ ಮಾಡಿದರೆ ಇಡೀ ದೇಶದ ಜನ ಅಂತಾರಾಷ್ಟ್ರೀಯ ನ್ಯೂಸ್ ಆಗಿ ಪ್ರಪಂಚದಾದ್ಯಂತ ತಲುಪಿದೆ. ಅಂತ ಒಂದು ಸಂದರ್ಭದಲ್ಲಿ ಮೈಸೂರಿನ ಲಕ್ಷ್ಮಣ್ ಯಾರನ್ನು ಹುಡುಕಿ ಹೊಡೆದಿಲ್ಲ, ಧರ್ಮಾಧಾರಿತವಾಗಿ ಹೊಡೆದಿಲ್ಲ, ಜಾತಿ ನೋಡಿ ಹೊಡೆದಿಲ್ಲ, ಈ ತರದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದು ಯಾವತ್ತು ಮೊನ್ನೆ. ಆದರೆ ಘಟನೆಯಾದ 72 ಗಂಟೆಗಳ ನಂತರ ಕಾಂಗ್ರೆಸ್ ವಕ್ತಾರ ಲಕ್ಷ್ಮಣ ಪ್ರತಿಕ್ರಿಯೆ ಕೊಟ್ಟರು. ಅದು 72 ಗಂಟೆಗಳ ಕಾಲ ತಡ ಮಾಡಿದ್ದಾದ್ರು ಯಾತಕ್ಕೆ? ಕಾರಣ, ನಿನ್ನೆ ಸಿದ್ದರಾಮಯ್ಯನವರು ಬಂದಿದ್ದಾರೆ. ಸಿದ್ದರಾಮಯ್ಯನವರು ನೀವು ಇವತ್ತೊಂದಲ್ಲ, ಲಕ್ಷ್ಮಣ ಪತ್ರಿಕಾಗೋಷ್ಠಿ ಮಾಡಿರೋ ಯಾವುದೇ ಹಿನ್ನೆಲೆಗಳನ್ನ ನೋಡಿ, ಸಿದ್ದರಾಮಯ್ಯನವರು ಯಾವತ್ತು ಬರ್ತಾರೆ ಆದ್ರೆ ಹಿಂದಿನ ದಿನ ಪತ್ರಿಕಾಗೋಷ್ಠಿ ಮಾಡ್ತಾರೆ.
ಕಾರಣ, ಮಾರನೇ ದಿನ ಅದು ಪತ್ರಿಕೆಗಳಲ್ಲಿ ಟಿವಿಲಿ ಬರಬೇಕು, ನಾನು ಪತ್ರಿಕಾಗೋಷ್ಠಿ ಮಾಡಿದ್ದೀನಿ ಅನ್ನೋದು ಸಿದ್ದರಾಮಯ್ಯನವರಿಗೆ ತೋರಿಸ್ಬೇಕು, ಸಿದ್ದರಾಮಯ್ಯನವ್ರನ್ನ ಮೆಚ್ಚಿಸಬೇಕು. ಲಕ್ಷ್ಮಣ ಏನು ಮೂಲ ಕಾಂಗ್ರೆಸ್ನವನಲ್ಲ, ಅವನು ರಾಜಕೀಯಕ್ಕೆ ಬಂದು ಎಷ್ಟು ವರ್ಷ ಆಯಿತು? ಹೋರಾಟಗಾರ ಅಂತ ಹೇಳ್ಕೊಂಡು ಏನೇನು ಮಾಡಿದಾನೆ ಎಲ್ರಿಗೂ ಗೊತ್ತಿದೆ ಮೈಸೂರಿನಲ್ಲಿ, ಮೂಲ ಮೈಸೂರಿನವನಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಅವನಿಗೆ ಅವನು ಮಾಡಿದಂಥ ಒಂದು ಕೆಲಸಕ್ಕೆ ಅವನಿಗೆ 4 ಸಾರಿ ಚುನಾವಣೆಗಳಲ್ಲಿ ನಿಂತ 4 ಸಾರಿ ಸೋತ, ಸಾಲದು ಅಂತ ಪಾರ್ಲಿಮೆಂಟ್ ಚುನಾವಣೆನೂ ಕೊಡ್ತು, ಅದರಲ್ಲೂ ಹೀನಾಯವಾಗಿ ಸೋತಾಯ್ತು. ಇನ್ನೇನು ಅಪೇಕ್ಷೆ ಪಡ್ತಿದ್ದಾರೆ? ಇನ್ನೇನಕ್ಕೆ ಬಕೆಟ್ ಹಿಡಿಯೋ ಕೆಲಸ ಮಾಡ್ತಿದ್ದಾರೆ? ನಾನು ಸಿದ್ದರಾಮಯ್ಯನ 40 ವರ್ಷದಿಂದ ಮೈಸೂರಿನಲ್ಲಿ ನೋಡಿದ್ದೀನಿ. ಈ ರೀತಿ ಬಕೆಟ್ ಹಿಡಿಯೋರಿಗೆ ಸಿದ್ದರಾಮಯ್ಯನವರು ಎನ್ಕರೇಜ್ ಮಾಡ್ತಿರ್ಲಿಲ್ಲ. ಮೂಲ ಕಾರ್ಯಕರ್ತರು, ಒರಿಜಿನಲ್ ಕಾರ್ಯಕರ್ತರು, ಯಾರು ಹೋರಾಟಗಾರರು, ಯಾರು ಜನಸ್ಪಂದನೆ ಇದೆ ಅಂತವ್ರಿಗೆ ಕೆಲಸ ಸಪೋರ್ಟ್ ಮಾಡ್ತಿದ್ರು. ಸಿದ್ದರಾಮಯ್ಯನವರು ಎಲ್ಲ ಬಿಟ್ಟುಬಿಟ್ಟಿದ್ದಾರೆ ಈಗ. ಈ ತರ ಬಕೆಟ್ ಅವ್ರಿಗೆ ಏನೇ ಅವರು ಕೆಲಸ ಮಾಡ್ತಿರೋದು? ಹೋಗ್ಲಿ, ಅವರು ಲಕ್ಷ್ಮಣನ ಮಾತನ್ನ ಗಣನೆಗೆ ತಗೊಳ್ಳೋದು ಬೇಡ. ನಿನ್ನೆ ಸಿದ್ದರಾಮಯ್ಯನವರು ಬಂದರು, ಅವರಾದ್ರೂ ದೇಶದ ಪರ ಚಿಂತನೆ ಮಾಡ್ತಾರೆ ಅಂದ್ರೆ, ಸಿದ್ದರಾಮಯ್ಯನವ್ರು ನಿನ್ನೆ ಹೇಳಿಕೆ ಕೊಟ್ಟಿರೋದೇನು ನೋಡಿ, ಪಾಕ್ ವಿರುದ್ಧ ಯುದ್ಧ ಬೇಡ. ಯಾತಕ್ಕೆ ಬೇಡ ಅಂತ ಇವ್ರು ಹೇಳ್ಬೇಕಲ್ಲ. ಲಕ್ಷ್ಮಣ ಏನೋ ಯಾವ್ದೋ ಚೇರ್ಮನ್ ಗಿರಿಗೋ MLAಗೋ MP ಟಿಕೆಟ್ಗೋ ಬೇಡ ಅಂತ ಹೇಳ್ತಾನೆ, ಒಪ್ಕೊಂಡೆ. ಇವರೇ ನಾವು ನೊಬೆಲ್ ಶಾಂತಿ ಪ್ರಶಸ್ತಿಗೋಸ್ಕರ ಯುದ್ಧ ಬೇಡ ಅಂತಿದಾರ? ಇಡೀ ಭಾರತದ ಹಿಂದೂ ಸಮಾಜ ಅಷ್ಟೇ ಅಲ್ಲ, ಭಾರತದ ಪ್ರತಿಯೊಬ್ಬ ನಾಗರಿಕರು ಸಹ ಕಣ್ಣೀರಿಡ್ತಾ ಇದ್ದಾರೆ, ವ್ಯಥೆ ಪಡ್ತಾ ಇದ್ದಾರೆ. ನಮ್ಮ ಸೋದರರಿಗೆ ಇವತ್ತು ಈ ತರ ಆಯ್ತು, ನಾಳೆ ನಮಗೇನಾಗತ್ತೆ? ಪ್ರತಿಯೊಬ್ಬರು ಆತಂಕದಲ್ಲಿದ್ದಾರೆ, ವ್ಯಥೆ ಪಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಯುದ್ಧ ಬೇಡ. ಏನು ಇವ್ರ ಮನಸ್ಥಿತಿ? ಯಾತಕ್ಕೆ ಯುದ್ಧ ಬೇಡ? ನಾವೇನು ಅವ್ರ ಮೇಲೆ ಕಾಲ್ ಕೆರ್ಕೊಂಡು ಹೋಗಿದೀವಿ ಯುದ್ಧಕ್ಕೆ? ಏನ್ ಇದೇ ಮೊದಲನೇ ಬಾರಿ ಈ ರೀತಿ ಆಗಿಲ್ಲ. ಸ್ವಾತಂತ್ರ್ಯ ಬಂದ ಮೇಲೆ ಇದುವರೆಗೂ 4 ಬಾರಿ ಯುದ್ಧಗಳು ನಡೆದಿದೆ ಪಾಕಿಸ್ತಾನದ ಮೇಲೆ. 2 ಬಾರಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ, 2 ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ, 4 ಬಾರಿನೂ ಅವರಿಗೆ ಅವರ ಗತಿಯನ್ನು ತೋರಿಸಿದೀವಿ. 72ರಲ್ಲಿ ಇವ್ರದೇ ಸರ್ಕಾರದ ಇವ್ರದೇ ಪ್ರಧಾನಿ ಇಂದಿರಾ ಗಾಂಧಿ ಬಾಂಗ್ಲಾದೇಶವನ್ನು ವಿಭಜನೆ ಮಾಡಿ ಬಾಂಗ್ಲಾದೇಶವನ್ನು ಸ್ಥಾಪನೆ ಮಾಡಿ ಪಾಕಿಸ್ತಾನಕ್ಕೆ ಸಹ ಏನ್ ಗತಿ ಕಾಣು. ಅವತ್ತು ಆಲ್ಮೋಸ್ಟ್ ಜನರಲ್ ತಿಮ್ಮಯ್ಯನವರು ಕರಾಚಿನಲ್ಲಿ 210 ಲಕ್ಷಕ್ಕೂ ಹೆಚ್ಚು ಸೈನಿಕರನ್ನ ಸರೆಂಡರ್ ಮಾಡಿಸಿದ್ರು. ತಿಮ್ಮಯ್ಯನವರು ಕೇಳ್ತಾರೆ, ಜನರಲ್ ತಿಮ್ಮಯ್ಯನವರು, ನೀವು ಒಂದು ಆದೇಶ ಕೊಡಿ, ಇದು ಎಷ್ಟು ಜನನೂ ನಾನು ಮುಗಿಸ್ಬಿಟ್ಟು ಪಾಕಿಸ್ತಾನನ ಭಾರತಕ್ಕೆ ಸೇರಿಸ್ಬಿಡ್ತೀನಿ ಅಂತ. ಇಂದಿರಾ ಗಾಂಧಿ ಒಪ್ಪಲ್ಲ.
ಇಲ್ದಿದ್ರೆ ಈ ಸಮಸ್ಯೆ ಇವತ್ತಿಗೆ ಬೆಳೀತಿರ್ಲಿಲ್ಲ. ನಂತರ 97, 99ರಲ್ಲಿ ವಿಜಯ್ ಕಾರ್ಗಿಲ್ ಮತ್ತೆ ಆ ಆಪರೇಷನ್ ವಿಜಯ್ ಮತ್ತು ಕಾರ್ಗಿಲ್ ಯುದ್ಧಗಳು ಬಿಜೆಪಿ ವಾಜಪೇಯಿ ಅವರ ನೇತೃತ್ವದಲ್ಲಿ ನಡೀತು. ಅದರಲ್ಲೂ ಪಾಕಿಸ್ತಾನಕ್ಕೆ ಗರಿ ಕಾಣಿಸಿದ್ದೀವಿ. ಇಷ್ಟಾದ್ರೂ ಭಯೋತ್ಪಾದನೆ ಇಡೀ ಪ್ರಪಂಚದಾದ್ಯಂತ 26/11 ಅಮೆರಿಕಾದಲ್ಲಿ ನಡೀತು. 2 ಟವರ್ ಹೊಡೆದ್ರು, ಯಾರು ಹೊಡೆದಿದ್ದು? ಲಷ್ಕರ್ ಎ ತೈಬಾ ಅವರ ಮೂಲ ಎಲ್ಲಿ? ಪಾಕಿಸ್ತಾನದಲ್ಲಿ. ಪಾಕಿಸ್ತಾನ ಭಯೋತ್ಪಾದಕರ ಒಂದು ಫ್ಯಾಕ್ಟರಿ ಇದು, ಅವರೇ ಒಪ್ಕೊಂಡಿದ್ದಾರೆ. ಮೊನ್ನೆ ಮಿಂಟ್ ಅಂತ ಒಂದು ವರ್ಲ್ಡ್ ಚಾನೆಲ್ನಲ್ಲಿ ಪಾಕಿಸ್ತಾನದ ಸ್ವಂತ ಮಂತ್ರಿ, ವಿದೇಶಾಂಗ ಸಚಿವ ಒಪ್ಕೊಂಡಿದ್ದಾನೆ, ನೀವೇ ನಮ್ಗೆ ಹೊಸದಲ್ಲ, 30 ವರ್ಷಗಳಿಂದ ನಾವು ಇವ್ರಿಗೆ ಸಪೋರ್ಟ್ ಮಾಡ್ತಿದೀವಿ ಅಂತ ಹೇಳಿದ್ದಾನೆ. ಪತ್ರಿಕೆಗಳಲ್ಲಿ ವರದಿ ಇದೆ, ಮಿಂಟ್ ಚಾನೆಲ್ ವೈರಲ್ ಆಗಿದೆ, ನೀವೆಲ್ಲ ನೋಡ್ತಿದ್ದೀರಾ. ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಯಾತಕ್ಕೆ ಇಂಟೆಲಿಜೆನ್ಸ್ ಫೇಲ್ಯೂರು? ಅದು ಅಂತಾರಾಷ್ಟ್ರೀಯ ಬಾರ್ಡರು ಗೊತ್ತಿಲ್ಲ. ಅವ್ರು ಕಾಶ್ಮೀರಕ್ಕೆ ಬಗ್ಗೆ ಮಾತಾಡ್ತಾರೆ, ಉದಯಗಿರಿ ಇನ್ಸಿಡೆಂಟ್ ಬಗ್ಗೆ ಯಾಕೆ ಮಾತಾಡಲ್ಲ? ಅದೇನು ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ವಾ? ಉದಯಗಿರಿನಲ್ಲಿ ಜನಸಾಮಾನ್ಯರ ಮೇಲೆ ಹಲ್ಲೆ ಮಾಡಲಿಲ್ಲ, ಯಾರ ಮೇಲೆ ಹಲ್ಲೆ ಮಾಡಿದ್ದು? ಪೊಲೀಸರ ಮೇಲೆ. ನಮಗೆ ರಕ್ಷಣೆ ಕೊಡಬೇಕಾದಂತ ಪೊಲೀಸರ ಮೇಲೆ ದಾಳಿಯಾಗಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚೋ ಗಲಾಟೆ ಹೋದಾಗ ಅವ್ರನ್ನ ಅಮಾಯಕರು ಅಂತ ಕರೀತಾರೆ. ಅಮಾಯಕರು ಮಾಡೋ ಕೆಲಸಗಳ ಇದು. ಯಾವುದೇ ಧಾರಾವಾಹಿ ಇಷ್ಟೊಂದು ದೇಶದಲ್ಲಿ ಸಿನಿಮಾಗಳು ಬಂದಿದೆ, ಧಾರಾವಾಹಿಗಳು ಬಂದಿದೆ. ಮಧ್ಯರಾತ್ರಿ 2 ಗಂಟೆನಲ್ಲಿ ಕೊತ್ತಂಬರಿ ಸೊಪ್ಪು ತರೋ ಘಟನೆನ ಯಾರಾದ್ರೂ ನೋಡಿದ್ದೀರಾ? ಕೆಜೆಹಳ್ಳಿ ಗಲಾಟೆ ಆದಾಗ ಒಬ್ಬ ಮುಸ್ಲಿಂ ಮಹಿಳೆ ಹೇಳ್ತಾಳೆ, ಎಲ್ಲೋ ಹೋಗಿದೆ ಅಂತ ಎನ್ಕ್ವೈರಿ ಪೊಲೀಸ್ನವ್ರು ಏನ್ಕೊಂಡ್ರೆ ಕೊತ್ತಂಬರಿ ಸೊಪ್ಪು ತರಕ್ ಹೋಗಿದ್ದೆ ಅಂತ ಹೇಳ್ತಾರೆ. ಅವಳನ್ನ ಅಮಾಯಕರು ಅಂತ ಮಾರನೇ ದಿನ ಇವ್ರು ಕರೀತಾರೆ. ದೇಶ ಇವತ್ತಿಗೆ ಯುದ್ಧ ಬಯಸ್ತಿಲ್ಲ, ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು ಅಂತೇಳಿ. ಬುದ್ಧಿ ಕಲಿಸೋದಕ್ಕೆ ಏನ್ ಮಾಡಬೇಕು? ಮೋದಿ ಸರ್ಕಾರ ತಕ್ಷಣ ಕ್ರಮ ತಗೋತು. ಸಿಂಧೂ ನದಿ ಟ್ರೀಟಿ ಏನಾಗಿತ್ತು 1952ರಲ್ಲಿ ಅದನ್ನ ರದ್ದು ಮಾಡಿದೆ. ಇವನು ಲಕ್ಷ್ಮಣ ಹೇಳ್ತಾನೆ, ನೀರು ನಿಲ್ಸ್ಬಿಟ್ರೆ ಇವ್ರಿಗೇನಾಗ್ತದೆ ಅಂತ. ಲಕ್ಷ್ಮಣಂಗೆ ಹೇಳಿ ನಾಳೆ ಬೆಳಗ್ಗೆ 6ರಿಂದ 10 ಗಂಟೆ ತನಕ ಅವ್ರ ಮನೇಲಿ ನೀರು ನಿಲ್ಲಿಸ್ಕೊಳ್ಳಿ ಅಂತ ಬೆಳಗ್ಗೆ ಅವನಿಗೆ ಗೊತ್ತಾಗತ್ತೆ ನೀರು ಇಲ್ದಿದ್ರೆ ಏನಾಗತ್ತೆ ಅಂತ. ಮನುಷ್ಯರು ನೀರ ಬಗ್ಗೆ ಎರಡೇ ಬಾರಿ ಯೋಚನೆ ಮಾಡೋದು. ಒಂದು ಸುನಾಮಿ ತರ ಅಥವಾ ಪ್ರವಾಹದ ತುಂಬಾ ನೀರು ಬಂದಾಗ ಅಥವಾ ಅತಿ ಬರಗಾಲವಾಗಿ ನೀರೇ ಇಲ್ದಿದ್ದಾಗ ಮಾತ್ರ ನೀರಿಗೆ ಭಯ ಪಡೋದು, ನೀರ್ ಬಗ್ಗೆ ಯೋಚನೆ ಮಾಡೋದು. ಸಮೃದ್ಧವಾಗಿ ನೀರಿದ್ರೆ ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ನೀರಿನ ಮಹತ್ವನೇ ಗೊತ್ತಿಲ್ಲದೆ ಇರ್ತಕ್ಕಂಥ ಈ ಲಕ್ಷ್ಮಣ ಏನು ಹೋಗ್ತಾರ ಇವನು? ನೀರ್ ನಿಲ್ಸ್ಬಿಟ್ಟು ನಾ ಪ್ರವಾಹ ಬಂದ್ಬಿಟ್ರೆ ಹಿಡಿದು ಬಿಡ್ತೀರಾ ಅಂತ ಹೇಳ್ತಾನೆ. ಪ್ರವಾಹ ಯಾಕ್ರಿ ಹಿಡಿಯೋಣ? ಬೇಸಿಗೆ ಕಾಲದಲ್ಲಿ ನೀರು ಬೇಕಾದಂತ ಗಂಟಲು ಹಿಡಿದ್ರೆ, ಗಂಟಲು ಒಣಗಿದ್ರೆ ನೀರಿನ ಬೆಲೆ ಗೊತ್ತಾಗತ್ತೆ ಅವ್ರಿಗೆ. ಧರ್ಮಯುತವಾಗಿ ನಾವು ನೀರು ಕೊಡ್ತಾ ಇದೀವಿ ಪಾಕಿಸ್ತಾನದವ್ರಿಗೆ ಕಳೆದ 65 ವರ್ಷಗಳಿಂದ. ಅವ್ರು ನಮ್ಗೆ ಏನ್ ಕೊಡ್ತಾ ಇರೋದು? ಬಂದು ಇಲ್ಲಿ ರಕ್ತದ ಓಕುಳಿ ನಾಡ ಹೋಗ್ತಾ ಇದಾರೆ. ನಾವು ಕೊಡ್ತಾ ಇರೋದು ನೀರು, ಅವ್ರು ನಮಗ್ ಕೊಡ್ತಾ ಇರೋದು ರಕ್ತದ ಓಕುಳಿ.
ಇಂಥವ್ರಿಗೆ ನಾವು ಸಹಾಯ ಮಾಡ್ಬೇಕಾ? ಇವ್ರನ್ನ ಅಮಾಯಕರು ಅಂತ ಹೇಳ್ತಬೇಕಾ? ಯುದ್ಧ ಬೇಡ ಅನ್ಬೇಕಾ? ತಕ್ಷಣ ಇನ್ನೊಂದು ಕಾರ್ಯಕ್ರಮ ಮಾಡಿದ್ದೇನೆ ಮೋದಿ ಅವರು, ಪಾಕಿಸ್ತಾನದ ಪ್ರಜೆಗಳು ತಕ್ಷಣ ಹೋಗ್ಬೇಕು ಅಂದ್ರು. ಎಲ್ಲ ವೀಸಾಗಳನ್ನ ಕ್ಯಾನ್ಸಲ್ ಮಾಡಿದ್ರು, ರಾಜತಾಂತ್ರಿಕನ ಕಟ್ ಮಾಡಿದ್ರು, 55 ಜನ ರಾಜತಾಂತ್ರಿಕನ 30 ಜನಕ್ಕೆ ಇಳಿಸಿದ್ರು. ಪಾಕಿಸ್ತಾನ ಏನ್ ಮಾಡ್ತು? ಶಿಮ್ಲಾ ಅಗ್ರಿಮೆಂಟ್ ನ ಖಾಲಿ ಮಾಡ್ತು. ಶಿಮ್ಲಾ ಅಗ್ರಿಮೆಂಟ್ ಇಂದ ನಮಗೇನ್ ತೊಂದರೆ ಇಲ್ಲ, ಶಿಮ್ಲಾ ಅಗ್ರಿಮೆಂಟ್ ಇಂದ ಪಾಕಿಸ್ತಾನಕ್ಕೆ ತೊಂದರೆ. ಭ್ರಾತೃತ್ವ ಸೋದರತ್ವ ಅಂತ ಇವ್ರು ಭಾಷಣ ಮಾಡ್ತಾರೆ. ಅವ್ರು ನಾವು ಕೊಟ್ಟಂತ ಭ್ರಾತೃತ್ವ ಸೋದರತ್ವ ನಾವು ಉಳಿಸ್ಕೊಂಡಿದ್ದಾರೆ ಪಾಕಿಸ್ತಾನದವರು. 98ನೇ ಇಸ್ವಿ ತನಕ ಇಂಡಿಯಾ ಕ್ರಿಕೆಟ್ ಮ್ಯಾಚ್ ನಡೀತಾ ಇರಲಿಲ್ಲ. ವಾಜಪೇಯಿ ಅವರು ಬಂದ್ಮೇಲೆ ಸಂಜೋತಾ ಎಕ್ಸ್ಪ್ರೆಸ್ ಮಾಡಿದ್ರು, ಕ್ರಿಕೆಟ್ ಆಡಿಸಿದ್ರು, ಎರಡು ದೇಶ ಖುಷಿಯಾಗಿತ್ತು. ಮತ್ತೆ ಇದನ್ನು ಪ್ರಚೋದನೆ ಮಾಡಿದವ್ರು ಯಾರು? ನಿನ್ನೆ ಅಟಾರಿ ವಾಘಾ ಬಾರ್ಡರ್ನ ಕ್ಲೋಸ್ ಮಾಡಿದ್ದೀವಿ. ನೀವು ನೋಡಿದರೆ ಗುಲ್ಬರ್ಗಾದ್ರೆ ಒಬ್ಬ ಪಾಕಿಸ್ತಾನಿ ಮಾಡಿ ನನ್ನನ್ನು ಕಳಿಸ್ಬೇಡಿ, ನಾನು ಯಾವ ಕಾರಣಕ್ಕೂ ಹೋಗಲ್ಲ ಅಂತ ಹೇಳ್ತಿದ್ದೆ. ಯಾಕೆ ಹೋಗಲ್ಲ? ಅವಳಿಗೆ ಅವ್ರ ದೇಶಾಭಿಮಾನ ಇದ್ರೆ, ಈಗ ನಮಗೆ ದೇಶಾಭಿಮಾನ ಎಲ್ಲಿದ್ರು ವಾಪಸ್ ಬರ್ತೀನಿ. ನಮ್ಮ ದೇಶದ ಬಗ್ಗೆ ಮಾತಾಡೋರು, ನಮ್ಮ ದೇಶದ ವಿರುದ್ಧ ಮಾತಾಡೋರನ್ನ ಗೌರವಿಸ್ಬೇಕಾ? ನೀವು ಬೇರೆ ಧರ್ಮನ ಗೌರವಿಸಿ, ನಾನು ಬೇಡ ಅನ್ನಲ್ಲ, ನಾನು ಗೌರವಿಸ್ತೀನಿ.
ಬೆಂಜೂರು ಬಿಟ್ಟು
ಆದ್ರೆ ನನ್ನ ದೇಶನ ಬೈಯೋನ್ನ, ಬೇರೆ ದೇಶಕ್ಕೆ ಹೊಗಳೋ ಅಂತವನ್ನ, ನಮ್ಮ ದೇಶದ ಮೇಲೆ ದಾಳಿ ಮಾಡಿದವನ್ನ ಇವರು ಪೋಷಿಸ್ತಾರೆ, ರಕ್ಷಣೆ ಕೊಡ್ತಾರೆ, ಹಾಗಳು ಹೋಗುತ್ತಾರೆ, ಅಮಾಯಕರು ಅಂತಾರೆ, ಯುದ್ಧ ಬೇಡ ಅಂತಾರೆ, ನೀರು ನಿಲ್ಲಿಸ್ಬೇಡಿ ಅಂತಾನೆ. ಸೋತೆ ಇವನು ಇಷ್ಟು ಮಾತಾಡ್ಬೇಕಾದ್ರೆ ಗೆದ್ದು ಬಿಟ್ಟಿದ್ರೆ ಏನ್ ಮಾತಾಡೋನು ಅವನು? ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು ಅನ್ನೋಂಥ ವ್ಯವಧಾನ ಇಲ್ಲದೆ ಇರೋಂಥವ್ರನ್ನ ಇವ್ರು ನಾಯಕರನ್ನು ಮಾಡ್ಕೊಂಡಿದ್ದಾರೆ, ಲೈಕ್ ಮಾಡಿದ್ದಾರೆ. ಇಂಥವ್ರಿಗೆ ರಕ್ಷಣೆ ಕೊಡ್ತಿರ್ತಕ್ಕಂಥ ಮುಖ್ಯಮಂತ್ರಿಗಳ ಬಗ್ಗೆ ನಾನು ಏನ್ ಹೇಳ್ಬೇಕು ನನಗೆ ಗೊತ್ತಾಗ್ತಿಲ್ಲ. ಮುಖ್ಯಮಂತ್ರಿಗಳಾದ್ರೂ ಅವ್ರು ವ್ಯವಧಾನ ಇಟ್ಕೊಂಡು ಮಾತಾಡ್ಬೇಕಿತ್ತು. ದೇಶ ಸಂಕಷ್ಟದಲ್ಲಿ ಇರ್ಬೇಕಾದ್ರೆ ಒಂದೇ ಒಂದು ದೊಡ್ಡತನ ಅಂದ್ರೆ ಪಾಕಿಸ್ತಾನ ಪ್ರಜೆಗಳನ್ನ ವಾಪಸ್ ಕಳಿಸ್ಲಿಕ್ಕೆ ನಾವು ಸಹಕಾರ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಸದ್ಯ ಅವರೆಲ್ಲೂ ಹೇಳಿದ್ದಾರೆ, ಯಾವ ಕಾರಣಕ್ಕೂ ನಾವು ಮುಸ್ಲಿಮರನ್ನ ಬಿಡಲ್ಲ, ಬೇಕಾದಾಗ್ಲೇ ನಮ್ಮ ಪೊಲೀಸರು ರಕ್ಷಣೆ ಕೊಟ್ಟು ನಾವು ಪಾಕಿಸ್ತಾನ ಪ್ರಜೆಗಳನ್ನ ಇಲ್ಲೇ ಇಟ್ಕೋತೀವಿ ಅಂತ ಹೇಳಿಲ್ಲ. ಇದು ನಮ್ಮ ಅದೃಷ್ಟ. ಅವರು ಅದನ್ನೂ ಹೇಳ್ಬಿಡ್ತಾರೆ, ನಾನು ಭಯ ಇತ್ತು ನನಗೆ.
ಬೆಂಚು ಕೊಟ್ಟರು ಮಗ.
ಅವನು ಅಲ್ಲಿ ಸೋತಿ ಕೂತಿರೋ ಅಂತವನು. ಆ ಪಾನಿ ಚೋಡೆ ನೈ ಚೋಡೆ ತೋ ಹಮ್ ಖೂನ್ ಕಿ ನದಿಯ ಬಹನಾ ದಾಂಗೆ ಇಷ್ಟು ನದಿ ಪೇರ್ ಅಂತ ಹೇಳ್ತಾನೆ. ಅಂದ್ರೆ ನೀವು ನದಿನಲ್ಲಿ ನೀರು ಹರಿಸದೇ ಇದ್ರೆ ನಾವು ರಕ್ತನ ಹರಿಸ್ಬಿಡ್ತೀವಿ ಅಂತ. ಎಲ್ಲಿಂದ ಬರ್ತೀವಿ? ಅಪ್ಪನ ಮನೆ ರಕ್ತನ ಅದು? ನಾವೇನು ಕಡಲೆಪುರಿ ತಿಂತ ಕೂತಿರ್ತೀವ? 4 ಆಗ್ಲೇ ಹೇಳಿದ್ವಿ, 4 ಬಾರಿ ಬುದ್ಧಿ ಕಲಿಸಿದೀವಿ.
ಈಗ ಬಿಡೋದಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ನವರು ತಮ್ಮ ನೀತಿಗಳನ್ನ ತಿದ್ದುಕೊಳ್ಳಿ, ದೇಶಭಕ್ತರಾಗಿ ನಡ್ಕೊಳ್ಳಿ. ಮತ್ತೆ ನಾ ಇನ್ನೂ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾರು ಪಾಕಿಸ್ತಾನದ ವಿರುದ್ಧ ಮಾತಾಡ್ತಾರೆ, ಆ ಪಾಕಿಸ್ತಾನದ ಪರ ಮಾತಾಡ್ತಾರೆ, ನಮ್ಮ ದೇಶದ ವಿರುದ್ಧ ಮಾತಾಡ್ತಾರೆ, ಅಂತವ್ರನ್ನೆಲ್ಲ ದೇಶದ್ರೋಹಿಗಳು ಅಂತ ಕೇಂದ್ರ ಸರ್ಕಾರ ಘೋಷಣೆ ಮಾಡಬೇಕು. ಆ ಥರದ ಒಂದು ಕಾನೂನು ಮಾಡಿ ಈ ಕೂಡಲೇ ಇಂಥವ್ರನ್ನೆಲ್ಲರನ್ನೂ ಬಂಧಿಸಬೇಕು.
ಅದಾದ ಇನ್ಸಿಡೆಂಟ್ ಆದ 24 ಗಂಟೆ ಒಳಗಡೆ ಸಭೆಗಳನ್ನ ಕರೆದಿದ್ದಾರೆ. ನ್ಯಾಷನಲ್ ಲೆವೆಲಲ್ಲಿ ರಕ್ಷಣಾ ಸಚಿವರು ಸಭೆನ ಕರೆದ್ರು. ಕರೆದಂಥ ಸಂದರ್ಭದಲ್ಲಿ ಅವರ ಪಕ್ಷದ ಎಲ್ಲ ಮುಖಂಡರುಗಳು ಸಹ ಹೋಗಿದ್ರು, ಎಲ್ಲ ಪಕ್ಷದ ನಾಯಕರು ಸಹ ಹೋಗಿದ್ರು. ಅವರು ಒಂದು ಮಾತು ಹೇಳ್ತಾರೆ, ದೇಶ ರಕ್ಷಣೆಗೋಸ್ಕರ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವ ಎಲ್ಲ ನಿರ್ಧಾರಗಳಿಗೆ ನಾವು ಬದ್ಧವಾಗಿರ್ತೀವಿ ಅಂತಕ್ಕಂಥ ಮಾತನ್ನ ಅವರು ಮುಖಂಡರು ಹೇಳಿದ ನಂತರದಲ್ಲಿ ಅವ್ರ ಮುಖಂಡರಿಗೆ ಇಂತೂ ದೊಡ್ಡವನ ಲಕ್ಷ್ಮಣ, ಮುಖ್ಯಮಂತ್ರಿಗಳು ಅವರ ರಾಷ್ಟ್ರೀಯ ಮುಖಂಡರಿಗಿಂತಲೂ ದೊಡ್ಡವರ. ಅವ್ರು ಹೇಳಿದ್ಮೇಲೆ ಇವ್ರ ಸಲಹೆ ಏನಕ್ಕೆ? ಆ ಥರ ಏನೋ ಇದ್ರೆ ಇವ್ರ ಸಲಹೆಗಳನ್ನ ಅವರ ಪಕ್ಷದ ನಾಯಕರುಗಳು ಕೊಡ್ಲಿ, ಅವ್ರ ಪಕ್ಷದ ನಾಯಕರುಗಳು ಅಲ್ಲಿ ಸಲಹೆ ಕೊಡ್ಲಿ, ಅದು ಒಂದು ಗೌರವಯುತವಾಗಿ ಅದು ನಡೀತದೆ. ಅದು ಬಿಟ್ಟು ಅವರ ಪಕ್ಷದ ಮುಖಂಡರು ರಾಹುಲ್ ಗಾಂಧಿ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ಇವರೆಲ್ಲ ಹೋಗಿ ಅಲ್ಲಿ ದೇಶದ ರಕ್ಷಣೆಗೋಸ್ಕರ ನೀವು ಯಾವುದೇ ರೀತಿಯಾದಂಥ ಕ್ರಮಗಳು ತಗೊಂಡ್ರು ಸಹ ನಾವು ನಿಮ್ಮ ಜೊತೆ ಇದ್ದೀವಿ ಅಂತಕ್ಕಂಥ ಆಶ್ವಾಸನೆ ಕೊಟ್ಟ ನಂತರದಲ್ಲಿ ಇಲ್ಲಿ ಯಾರು ಮೆಚ್ಚಿಸೋಕ್ಕೋಸ್ಕರ ಇವರು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತಕ್ಕಂಥ ಮಾತನ್ನ ಇವತ್ತು ಮೋಹನ್ ಅವರು ಹೇಳ್ತಾ ಇದ್ದಾರೆ. ಇದು ಬಹಳ ಪ್ರಮುಖವಾದಂಥ ವಿಚಾರ. ಅವ್ರ ಸಲಹೆ ಯಾರು ಕೊಡಬೇಕು? ಇವತ್ತು ಆಗೋಯ್ತಪ್ಪ, ಯಾವುದೋ ಇಂಟೆಲಿಜೆನ್ಸ್ ಫೇಲ್ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಯಾವ್ದಾರ ಇರಲಿ, ಅದಾದ ನಂತರದಲ್ಲಿ ನಡೆಯುವಂಥ ಘಟನೆಗಳಿಗೆ ಅದಾದ ನಂತರದಲ್ಲಿ ಆಲ್ ಪಾರ್ಟಿ ಮೀಟಿಂಗ್ ಕರೆದದ್ದು ಯಾವಾಗ? ಇನ್ಸಿಡೆಂಟ್ ಆದ ನಂತರದಲ್ಲಿ. ಈ ಇನ್ಸಿಡೆಂಟ್ ಆದ 24 ಅವರ್ಸ್ ಅಲ್ಲಿ ಮೀಟಿಂಗ್ ಕರೆದ ಮೇಲೆ ಸಲಹೆ ಯಾರು ಕೊಡ್ಬೇಕಾಗಿತ್ತು? ಇವ್ರ ಮುಖಂಡರುಗಳು ಅಲ್ಲಿ ಸಲಹೆ ಕೊಡ್ಬೇಕಾಯ್ತು. ಅಲ್ಲಿ ಏನ್ ಹೇಳಿದ್ರು
ಸರ್, ಆಮೇಲೆ ಆಲ್ ಪಾರ್ಟಿ ಮೀಟಿಂಗು ಮೋದಿ ಅವರು ಬರದೆ ಚುನಾವಣೆಗೆ ಹೋಗಿದ್ದಾರೆ ಅನ್ನುವಂಥದ್ದು ಕೂಡ ಪ್ರಸ್ತಾಪ ಮಾಡಿದ್ದಾರೆ.
ಅಲ್ಲ, ಒಂದು ರಕ್ಷಣಾ ಸಚಿವರು ಅಲ್ಲಿ ಕೂತ ಮೇಲೆ ಅವ್ರ ನೇತೃತ್ವದಲ್ಲಿ ನಡೆದ ಮೇಲೆ ಒಂದು ಸರ್ಕಾರ ರಕ್ಷಣಾ ಸಚಿವರು ಏನು ರಕ್ಷಣಾ ಸಚಿವರು ಏನು ಕರೆದಿದ್ದಾರೆ, ಇಡೀ ಭಾರತದ ರಕ್ಷಣಾ ಸಚಿವರು ಅವ್ರ ನೇತೃತ್ವದಲ್ಲಿ ಸಭೆ ನಡೆದಿದೆ.
ಇಂಥ ಸಂದರ್ಭದಲ್ಲಿ ಬೇಕಾಗಿತ್ತ ಮೋದಿ ಅವರಿಗೆ ಅಂತ.
ಸಭೆಗೆ ಹೋಗಿದ್ದೀರಲ್ಲ ನೀವು, ಹೋದಾಗ ನೀವು ಹೇಳಿದಂಥ ವಿಚಾರಗಳೇನು, ಇಲ್ಲಿ ಹೇಳ್ತಾ ಇರ್ತಕ್ಕಂಥ ನಿಮ್ಮ ಸ್ಥಳೀಯ ಮುಖಂಡರುಗಳು ಹೇಳ್ತಾ ಇರ್ತಕ್ಕಂಥ ವಿಚಾರ ಏನು? ನಮ್ಮ ಉದ್ದೇಶ ಇಷ್ಟೇ, ಒಂದು ಸಲ ದೇಶದ ಬಗ್ಗೆ ಆ ದೇಶದ ಸರ್ಕಾರ ಏನು ತೀರ್ಮಾನ ತಗೋತದೆ ಅದಕ್ಕೆ ಎಲ್ಲರೂ ಸಹ ಬದ್ಧರಾಗಿರ್ಬೇಕು, ಎಲ್ಲರೂ ಒಗ್ಗಟ್ಟಾಗಿ ಎದುರಿಸಬೇಕೇ ಹೊರತು ಪಾಕಿಸ್ತಾನದ ಏಜೆಂಟ್ಗಳ ರೀತಿ ವರ್ತಿಸೋದು ಸರಿ ಇಲ್ಲ ಅಂತಕ್ಕಂಥದಕ್ಕೋಸ್ಕರ ಮೋಹನ್ ಅವರು ಇವತ್ತು
ಒಂದ್ ಕಡೆಗೆ ಬಿಹಾರದ ಚುನಾವಣೆ ನಡೀತಿದೆ, ಅದರ ಜೊತೆಗೆ ಒಂದು 5 ರಾಜ್ಯಗಳ ಚುನಾವಣೆ ನಡೀತಿದೆ.
ವಿಚಾರ
ಅದರಿಂದಾಗಿ ಏನು ಬಿಜೆಪಿ ಈ ರೀತಿಯ ಷಡ್ಯಂತ್ರ ಮಾಡಬಹುದು ಅಂತ ಒಂದು ಆರೋಪವನ್ನು ಕಾಂಗ್ರೆಸ್ ಮಾಡ್ತಾ ಇದೆ.
ನೋಡಿ, ಆರೋಪಗಳು ಯಾವ್ದಾರು ಉಳಿದಿದ್ಯಾ ಇವತ್ತರೆಗೂ?
ಒಂದ್ ನಿಮಿಷ.
ಅವ್ರ ಆರೋಪಗಳು mysuru KARNATAKA ರಾಜ್ಯದಲ್ಲಿ ಏನೆಲ್ಲ ಆರೋಪ ಮಾಡಿದ್ರು. 40 ಕೇಳಿ, ಒಂದ್ ನಿಮಿಷ ಕೇಳಿ, 40% ಸರ್ಕಾರ ಅಂದ್ರು, ಪೇ CM ಅಂದ್ರು, ಯಾವ್ದಾರು ಒಂದು ಪ್ರೂವ್ ಮಾಡಕ್ ಸಾಧ್ಯ ಆಯ್ತು ಅವ್ರ ಕೈಲಿ?
ಪುಲ್ವಾಮಾನು ಕೂಡ ಈ ರೀತಿ ಮಾಡ್ತಾರೆ.
ಅವರೇ ವಿರೋಧ ಪಕ್ಷದ ನಾಯಕರು, ಸನ್ಮಾನ್ಯ ಸಿದ್ದರಾಮಯ್ಯನವರೇ ವಿರೋಧ ಪಕ್ಷದ ನಾಯಕರು. ಒಂದೇ ಒಂದು ಇನ್ಸಿಡೆಂಟ್ ಅವ್ರು ಪ್ರೂವ್ ಮಾಡಕ್ ಆಗ್ಲಿಲ್ಲ ಅವ್ರ ಕೈಲಿ, ಫೇಲ್ಯೂರ್. ಇವತ್ತು ಸ್ಕೀಮ್ಗಳು ಕೊಟ್ಟು ಆ ಸ್ಕೀಮ್ಗಳ ಮೂಲಕ ಇಡೀ ರಾಜ್ಯದ ವ್ಯವಸ್ಥೆನೇ ಹಾಳು ಮಾಡ್ಬಿಟ್ರು. ಇಂಥವ್ರು ಹೇಳುವಂಥ ಮಾತನ್ನ ನಾವು ನಂಬಕ್ಕಾಗತ್ತ? ಜನ ನಂಬ್ತಾರ? ಇದನ್ನ ಅರ್ಥ ಮಾಡ್ಕೋಬೇಕು. ಒಂದು ದೇಶ ಅಂದಮೇಲೆ ದೇಶಕ್ಕಾಗುವಂಥ ಅವಮಾನ ಮತ್ತೆ ಆ ಒಂದು ಆತ್ಮಶೈರ್ಯವನ್ನು ತುಂಬುವಂಥ ಕೆಲಸವನ್ನ ಅವ್ರು ಮಾಡ್ಬೇಕೇ ವಿನಃ ದೇಶದೊಳಗಡೆ ಈ ರೀತಿಯಾದಂಥ ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ದೇಶದ ಜನರನ್ನ ಗೊಂದಲಕ್ಕೆ ಈಡು ಮಾಡುವಂಥ ಕೆಲಸವನ್ನು ಯಾವುದೇ ಮುಖಂಡರು ಮಾಡಬಾರ್ದು ಅನ್ನೋಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಸನ್ಮಾನ.
ಈಗ ಲಕ್ಷ್ಮಣ್ ಅವ್ರ ಮೇಲೆ ನೀವು ದೇಶದ್ರೋಹಿ ಪ್ರಕರಣ ದಾಖಲಿಸ್ತೀರಾ ಏನ್ ಸರ್?
ಯಾವುದು ಅವರು ಹೇಳಿಕೆ ಈಗಾಗಲೇ ನಮ್ಮ ರಾಜ್ಯಕ್ಕೆ ಅದು ಮಾಹಿತಿ
ಲಕ್ಷ್ಮಣ್
ಮಾಹಿತಿ ಕೊಟ್ಟಿದೆ.
ಕೊಟ್ಟಿದ್ದೀವಿ. ಅವರ ಸೂಚನೆ ಮೇರೆಗೆ ನಮ್ಮ ಸ್ಥಳೀಯ ಮುಖಂಡರುಗಳು ಅದು ತೀರ್ಮಾನ ತಗೊಂತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.